ನಮಸ್ಕಾರ, ನಾನು doctor Deepu Changappa, consultant pulmonologist. ಇವತ್ತು ನಾನೊಂದು very important and common condition ಬಗ್ಗೆ ಡಿಸ್ಕಸ್ ಮಾಡ್ತಿದ್ದೀನಿ. ಯಾರನ್ನ ಕೇಳಿದ್ರು ನಾನು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸ್ಕೊಂಡೆ, fatty liver ಅಂತ ಬಂದಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಈ fatty liver ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕನ್ನಿಸ್ತು, ಅದಕ್ಕೋಸ್ಕರ ನಿಮಗೆ ಕೊಡ್ತಾ ಇದ್ದೀನಿ. fatty liver ಅಂತ ಹೇಳಿದ್ರೇನು? ಫ್ಯಾಟ್ ಹೋಗಿ ಲಿವರಲ್ಲಿ ಡಿಪಾಸಿಟ್ ಆಗೋದನ್ನ ನಾವು fatty liver disease ಅಂತ ಹೇಳ್ತೀವಿ. ಇದರಲ್ಲಿ ಎರಡು ರೀತಿ ಇರುತ್ತೆ. ಒಂದು ಆಲ್ಕೋಹಾಲಿಕ್ fatty liver disease, ಅಂದರೆ ಆಲ್ಕೋಹಾಲ್ ಕುಡಿಯೋರಿಗೆ ಬರುವಂಥದ್ದು. ಎರಡನೇದು non alcoholic fatty liver disease. So ಈ fatty liver ಬಗ್ಗೆ ಡೀಪಾಗಿ ಹೋಗ್ಲಿಕ್ಕೆ ಮುಂಚೆ ನಾವು ಲಿವರ್ ಬಗ್ಗೆ ತಿಳ್ಕೊಬೇಕು. ಲಿವರ್ ಅನ್ನೋಂಥದ್ದು ನಮ್ಮ ಶರೀರದಲ್ಲಿರುವಂಥ ಎರಡನೇ ಅತಿ ದೊಡ್ಡ ಆರ್ಗನ್. ಫಸ್ಟು ಸ್ಕಿನ್ನು, ಸ್ಕಿನ್ ಬಿಟ್ಟರೆ ಲಿವರ್ ದೊಡ್ಡ ಆರ್ಗನ್. ಸೊ ನಮ್ಮ ಬಾಡಿಯಲ್ಲಿರುವ ಟಾಕ್ಸಿನ್ಸ್ ಎಲ್ಲ ಹೋಗಿ ಲಿವರಲ್ಲಿ ಮೆಟಬಲೈಸ್ ಆಗುತ್ತೆ ಮತ್ತು ಬ್ರೇಕ್ ಡೌನ್ ಆಗುತ್ತೆ. ಸೊ ಲಿವರ್ ನಮ್ಮ ಬಾಡಿಯ ಒಂದು ಬಾಡಿ ಗಾರ್ಡ್ ಅಂತಲೇ ಹೇಳ್ಬೋದು. ನಾವೇನು ಫುಡ್ ತಿಂತೀವಿ, ಇಂಟೆಸ್ಟೈನಲ್ಲಿ ಬರೋ ಬ್ಲಡ್ ಏನಿರುತ್ತೆ, ಹೊಟ್ಟೆಗೆ ಬರೋ ಬ್ಲಡ್ ಏನಿರುತ್ತೆ, ಅದೆಲ್ಲ ಲಿವರ್ ಥ್ರೂ ಹೋಗಿ ಆ ಫುಡ್ಡೆಲ್ಲ ಮೆಟಬಲೈಸ್ ಆಗಿ ಶರೀರಕ್ಕೆ ಹೋಗ್ತಾ ಇರುತ್ತೆ. ನಮ್ಮ ಲಿವರಲ್ಲಿ ಸ್ವಲ್ಪ ಫ್ಯಾಟ್ ಕೊಟ್ಕೊಳ್ಳೋದು ನಾರ್ಮಲ್. ಆದರೆ ಆ ಫ್ಯಾಟ್ ಅಂಶ ಜಾಸ್ತಿ ಆದಾಗ ನಾವು ಇದನ್ನು fatty liver disease ಅಂತ ಹೇಳ್ತೀವಿ. ಸೊ ಈ fatty liver disease ಬರಲಿಕ್ಕೆ ಕಾರಣಗಳೇನು? ನಾನು ಹೇಳ್ದಂಗೆ ಫಸ್ಟ್ ರೀಸನ್ನು ಆಲ್ಕೋಹಾಲ್ ಕನ್ಸಂಪ್ಷನ್. ಅತಿಯಾದ ಆಲ್ಕೋಹಾಲ್ ತೊಗೊಳ್ಳೋದ್ರಿಂದ fatty liver disease ಬರುತ್ತೆ. ಅತಿಯಾದ ಆಲ್ಕೋಹಾಲ್ ಅಂತಲ್ಲ, ಡೈಲಿ ಸ್ವಲ್ಪ ಆಲ್ಕೋಹಾಲ್ ತೊಗೊಂಡ್ರೂ ಕೂಡ ಲಿವರ್ಗೆ ಹಾರ್ಮ್ಫುಲ್. ಅದಕ್ಕೋಸ್ಕರ ಈವನ್ ಒನ್ ಸ್ಪೂನ್ಫುಲ್ ಆಫ್ ಆಲ್ಕೋಹಾಲ್ನ ಕೂಡ ನೀವು ಅವಾಯ್ಡ್ ಮಾಡಬೇಕು. ಎರಡನೇದು ಓವರ್ ವೆಯ್ಟ್. ಓವರ್ ವೆಯ್ಟ್ ಅಥವಾ ಒಬೆಸಿಟಿ ಅಂತ ಏನು ಹೇಳ್ತೀವಿ, ಅದು ಕೂಡ fatty liver disease ಬರಲಿಕ್ಕೆ ಮೇನ್ ರೀಸನ್. ಫ್ಯಾಟ್ ಏನಾಗುತ್ತೆ, ಎಲ್ಲಿ ಶರೀರದಲ್ಲೆಲ್ಲ ಕೂತ್ಕೊಳ್ಳುತ್ತೆ ಅದೇ ರೀತಿ ಹೋಗಿ ಲಿವರಲ್ಲಿ ಕೂಡ ಕೂತ್ಕೊಳ್ಳಿಕ್ಕೆ ಶುರುವಾಗುತ್ತೆ. ಮೂರನೇದು ಡಯಾಬಿಟಿಸ್ ಮೆಲೈಟಸ್ ಅಥವಾ ಡಯಾಬಿಟಿಸ್ ಡಿಸೀಸ್, ಶುಗರ್ ಕಾಯಿಲೆ. ಶುಗರ್ ಕಾಯಿಲೆ ಇದ್ದಾಗ ಏನಾಗುತ್ತೆ, ಫ್ಯಾಟ್ ಮೆಟಬಾಲಿಸಮ್ ಅಬ್ನಾರ್ಮಲ್ ಆಗಿ ಎಕ್ಸಸ್ ಶುಗರ್ ಬಾಡಿಯಲ್ಲಿ ಕೂತ್ಕೊಳ್ಳುತ್ತೆ, ಅದು ಹೋಗಿ ನಮ್ಮ ಲಿವರಲ್ಲಿ ಡಿಪಾಸಿಟ್ ಆಗಲಿಕ್ಕೆ ಶುರುವಾಗುತ್ತೆ. High cholesterol levels, high B P levels, ಬೇರೆ ಮೆಟಬಾಲಿಕ್ ಡಿಸಾರ್ಡರ್ಸ್ ಹೀಗೆಲ್ಲ ಇದ್ದಾಗ ನಿಮಗೆ fatty liver disease ಬರುವ ಚಾನ್ಸಸ್ ಕೂಡ ಇರುತ್ತೆ. ಸೊ ಈ fatty liver ಡಿಸೀಸ್ನ ಲಕ್ಷಣಗಳೇನು? ಸೊ fatty liver ಡಿಸೀಸಲ್ಲಿ ಹೇಳ್ಕೊಳ್ಳೋಂಥ ಲಕ್ಷಣಗಳೇನಿರೋದಿಲ್ಲ. ಅತಿಯಾದ ಸುಸ್ತಾಗೋದು, ಡೈಲಿ ಸಂಜೆ ಆಗ್ತಾ ಆಗ್ತಾ ಏನೋ ಒಂಥರ ಆಲಸ್ಯತನ ಬರೋದು, ಮತ್ತು ಹೊಟ್ಟೆಯ ಮೇಲ್ಭಾಗದಲ್ಲಿ ರೈಟ್ ಅಪ್ಪರ್ ಪಾರ್ಟಲ್ಲಿ ಸ್ವಲ್ಪ ಎಳ್ತ ಬರೋದು, ಸೆಳೆತ ಬರೋದು, ಮತ್ತು ಕೆಲವೊಬ್ಬರಿಗೆ ಈ fatty liver disease ಪ್ರೋಗ್ರೆಸ್ ಆಗಿ ಕಾಯಿಲೆ ಮುಂದುವರೆದ್ರೆ ಜಾಂಡಿಸ್ ಬರುವ ಚಾನ್ಸ್ ಇರುತ್ತೆ. ಸೊ ಈ fatty liver disease stages ಏನು? ಸ್ಟೇಜ್ ಒನ್ನಲ್ಲಿ ಸಿಂಪಲ್ fatty liver disease ಇರುತ್ತೆ. ಸ್ಟೇಜ್ ಟೂಗೆ ಹೋದಾಗ ಸ್ಟಿಯೋಟೋ ಹೆಪಟೋಸಿಸ್ ಅಂತ ಆಗುತ್ತೆ. ಅದರಲ್ಲಿ ಏನಾಗುತ್ತೆ ಅಂದರೆ ಆ fatty liver disease ಸೆಲ್ಗಳೊಳಗಿದ್ದಾಗ ನಮ್ಮ ಲಿವರ್ ಸೆಲ್ಗಳೇನಿರುತ್ತೆ ಒಡೆದು ಹೋಗಿ ಹೆಪಟೈಟಿಸ್ ಉಂಟಾಗುತ್ತೆ. ಅದನ್ನ ನಾವು ಸ್ಟಿಯೋಟೋ ಹೆಪಟೈಟಿಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಸ್ಟೇಜು ಪ್ರೋಗ್ರೆಸ್ ಆಗಿ ಫೈಬ್ರೋಸಿಸ್ ಅಂತ ಆಗುತ್ತೆ. ಮಧ್ಯೆ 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 ಆ ಗಾಯಗಳಾಗಿ ಆ ಗಾಯ ಒಣ್ಕೊಂಡಾಗ ಕಲೆಗಳು ಉಂಟಾಗುತ್ತೆ. ಅದು ಪ್ರೋಗ್ರೆಸ್ ಆಗಿ ಸಿರೋಸಿಸ್ ಆಫ್ ಲಿವರ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಲಿವರಲ್ಲಿ ಒಂದು ನಾರ್ಮಲ್ ಏರಿಯಾ ಬರುತ್ತೆ, ಒಂದು ಅಬ್ನಾರ್ಮಲ್ ಏರಿಯಾ ಬರುತ್ತೆ. ಹೀಗೆ ತುಂಬ ನಾಡ್ಯೂಲ್ಸ್ ಫಾರ್ಮ್ ಆಗುತ್ತೆ. ಇದನ್ನ ನಾವು ಸಿರೋಸಿಸ್ ಆಫ್ ಲಿವರ್ ಅಂತ ಹೇಳ್ತೀವಿ. ಏನಾದರೂ ಈ ಸಿರೋಸಿಸ್ ಆಫ್ ಲಿವರ್ ಸ್ಟೇಜಲ್ಲಿ ನಾವು ಎಚ್ಚೆತ್ಕೊಂಡಿಲ್ಲ ಅಂದರೆ ಲಿವರ್ ಕ್ಯಾನ್ಸರ್ ಆಗುವ ಚಾನ್ಸ್ ಇರುತ್ತೆ. ಅಪ್ ಟು ಫೈಬ್ರೋಸಿಸ್ ಏನೋ ಒಂದು ಟ್ರೀಟ್ಮೆಂಟ್ ಕೊಟ್ಟು ರಿವರ್ಸ್ ಮಾಡ್ಕೊಬೋದು. ಸ್ಟೇಜ್ ಒನ್ ಅಲ್ಲಿ ಅಂದರೆ fatty liver disease ಏನಿದೆ ಅದನ್ನ ನಾವು ರಿವರ್ಸ್ ಮಾಡ್ಕೊಬೋದು. ಸ್ಟಿಯೋಟೋ ಹೆಪಟೋಸಿಸಲ್ಲಿ ಕೂಡ ಸಮ್ವಾಟ್ ರಿವರ್ಸಿಬಲ್ ಇರುತ್ತೆ. ಆದರೆ ಫೈಬ್ರೋಸಿಸ್ಗೆ ಹೋದಾಗ ಸ್ವಲ್ಪ ರಿವರ್ಸಿಬಲ್ ಕಷ್ಟ, but still reversible. Cirrhosis of liver ಆದಮೇಲಂತೂ ರಿವರ್ಸಿಬಿಲಿಟಿ ಚಾನ್ಸೇ ಇಲ್ಲ. ಸೊ ಇವಿಷ್ಟು ಲಕ್ಷಣಗಳು. ಸೊ ಏನು ಪರೀಕ್ಷೆ ಮಾಡಿಸ್ಕೊಬೇಕು? ನೀವೇನಾದರೂ ಅತಿಯಾದ ಸುಸ್ತು ಅಂತ ಡಾಕ್ಟರ್ ಹತ್ರ ಹೋದಾಗ ಕೆಲವೊಬ್ಬರು ನಿಮ್ಮ ಅಲ್ಟ್ರಾಸೌಂಡ್ ಅಬ್ಡಮನ್ ಮಾಡಲಿಕ್ಕೆ ಹೇಳ್ತಾರೆ, ಏನಾದರೂ ಬೇರೆ ರೀಸನ್ ಇರ್ಬೋದಾ ಅಂತ. ಕೆಲವೊಮ್ಮೆ fatty liver disease ಗೊತ್ತಾಗೋದೇ ಇನ್ಸಿಡೆಂಟಲ್, ಏನೋ ಬೇರೆದಕ್ಕೆ ಅಲ್ಟ್ರಾಸೌಂಡ್ ಹೊಟ್ಟೆದು ಮಾಡಿಸಿರ್ತೀವಿ, ಆವಾಗ fatty liver disease ಅಂತ ಗೊತ್ತಾಗುತ್ತೆ. ಇಲ್ಲ ಬೇರೆ ಸ್ಪೆಸಿಫಿಕ್ ಆಗಿ ಹೊಟ್ಟೆ ನೋವು ಅಂತ ಹೋದಾಗ ಅಲ್ಟ್ರಾಸೌಂಡ್ ಮಾಡಿದಾಗ fatty liver disease ಅಂತ ಗೊತ್ತಾಗುತ್ತೆ. ಆ fatty liver disease ಎಷ್ಟು ಮುಂದುವರೆದಿದೆ ಅಂತ ನೋಡಲಿಕ್ಕೆ ನಿಮ್ಮ ಲಿವರ್ ಎನ್ಸೈಮ್ಸ್ನ ನೋಡಬೇಕಾಗುತ್ತೆ. ಸೊ ಲಿವರ್ ಎನ್ಸೈಮ್ಸಲ್ಲಿ ಬೇರೆ ಬೇರೆ ಥರ ಎನ್ಸೈಮ್ಸ್ ಇದೆ. ಎಸ್ ಜಿ ಒ ಟಿ ಅಂತ ಇದೆ, ಎಸ್ ಜಿ ಪಿ ಟಿ ಅಂತ ಇದೆ, ಅದನ್ನೇ ಬೇರೆ ಹೆಸರು ಎ ಎಸ್ ಟಿ ಅಂತಲೂ ಕರೀತಾರೆ, ಎ ಎಲ್ ಪಿ ಅಂತ ಕರೀತಾರೆ. ಸೊ ಈ ಎನ್ಸೈಮ್ಸ್ಗಳು ಎಷ್ಟು ಜಾಸ್ತಿ ಆಗಿದೆ, ಬಿಲ್ರುಬಿನ್ ಲೆವೆಲ್ ಎಷ್ಟಿದೆ ಅಂತ ನಾವು ಬ್ಲಡ್ನಲ್ಲಿ ನೋಡಬೇಕಾಗುತ್ತೆ. ಏನಾದರೂ ಜಾಸ್ತಿ ಆಗಿದರೆ ಪ್ಲೇನ್ fatty liver disease ಹೋಗಿ ಮುಂದುವರೆದಿದೆ ನೆಕ್ಸ್ಟ್ ಸ್ಟೇಜ್ಗೆ ಅಂತ ಅರ್ಥ. ಸೊ ಇದಾದಮೇಲೆ ಏನಾದರೂ ಫೈಬ್ರೋಸಿಸ್ ಇದೆ ಅಂತ ಗೊತ್ತಾದರೆ ಡಾಕ್ಟ್ರು ನಿಮ್ಮ ಹೊಟ್ಟೆ ಮತ್ತೊಂದು ಸ್ಪೆಷಲ್ ಅಲ್ಟ್ರಾಸೌಂಡ್ ಹೇಳ್ತೀವಿ, ಅದರ ಹೆಸರು ಫೈಬ್ರೋಸ್ಕ್ಯಾನ್ ಅಂತ ಮಾಡಬೇಕಾಗುತ್ತೆ. ಫೈಬ್ರೋಸ್ಕ್ಯಾನ್ ಮಾಡಿದಾಗ ಏನಾದರೂ ನಿಮ್ಮದು ಲಿವರಲ್ಲಿ ಫೈಬ್ರೋಸಿಸ್ ಅಥವಾ ಕಲೆಗಳು ಉಂಟಾಗಿದೆಯಾ, ಇಲ್ಲ ಸಿರೋಸಿಸ್ ಆಫ್ ಲಿವರ್ಗೆ ಪ್ರೋಗ್ರೆಸ್ ಆಗಿದೆಯಾ ಅಂತ ಗೊತ್ತಾಗುತ್ತೆ. ಏನಾದರೂ ನಾಡ್ಯೂಲ್ಸ್ ಇದ್ದಾಗ ನಾಡ್ಯೂಲ್ಸ್ ಬಯೋಪ್ಸಿ ಕೂಡ ಮಾಡಬೇಕಾಗುತ್ತೆ. ಅದರಲ್ಲಿ ಏನಾದರೂ ಹೆಪಟೋಸೆಲ್ಯುಲರ್ ಕ್ಯಾನ್ಸರ್ ಏನಾದರೂ ಡೆವಲಪ್ ಆಗಿದೆ ಅಂತ ನೋಡಬೇಕಾಗುತ್ತೆ. ಈಗ fatty liver disease ಕನ್ಫರ್ಮ್ ಆಯಿತು, ಹೇಗೆ ಕಂಟ್ರೋಲ್ ಮಾಡೋದು? ನಿಮ್ಗೇನಾದರೂ ಡಯಾಬಿಟಿಸ್ ಇದ್ದರೆ ಡಯಾಬಿಟಿಸ್ ಲೆವೆಲ್ನ ಕಂಟ್ರೋಲ್ ಮಾಡ್ಕೋಬೇಕು. ಪ್ರಾಪರ್ ಎಕ್ಸಸೈಸ್ ಮತ್ತು ಡಯಟ್ ಮಾಡೋದ್ರಿಂದ ಡಯಾಬಿಟಿಸ್ನ ಕಂಟ್ರೋಲ್ಗೆ ಬಂದರೆ fatty liver disease ರಿವರ್ಸ್ ಆಗುತ್ತೆ. ಆಲ್ಕೋಹಾಲಿಕ್ fatty liver disease ಬಂದಿರೋರು ಆಲ್ಕೋಹಾಲ್ ಕುಡಿಯೋದನ್ನ ನಿಲ್ಲಿಸಬೇಕು, ಆವಾಗ fatty liver disease ರಿವರ್ಸ್ ಆಗುತ್ತೆ. ಓವರ್ ವೆಯ್ಟ್ ಅಥವಾ ಒಬೆಸಿಟಿ ಇರೋರು ತೂಕ ಕಡಿಮೆ ಮಾಡ್ಕೊಳ್ಳೋದು, ಮೆಟಬಾಲಿಕ್ ಸಿಂಡ್ರೋಮ್ ಇರೋರು ಕೂಡ ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋದು, ಕೊಲೆಸ್ಟ್ರಾಲ್ ಲೆವೆಲ್ನ ನಾರ್ಮಲೈಸ್ ಮಾಡ್ಕೊಳ್ಳೋದು, ಬಿ ಪಿಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು, ಹೀಗೆ ಮಾಡೋದ್ರಿಂದ fatty liver disease ರಿವರ್ಸಿಬಲ್ ಆಗಿರುತ್ತೆ. ಏನಾದರೂ ಅರ್ಲಿ ಸ್ಟೇಜಲ್ಲಿ ರಿವರ್ಸಿಬಲ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದು ಮುಂದುವರೆದು ಸಿರೋಸಿಸ್ ಆಫ್ ಲಿವರ್ ತನಕ ಹೋಗೋ ಚಾನ್ಸಸ್ ಕೂಡ ಇರುತ್ತೆ. ಇವಿಷ್ಟು fatty liver disease ಬಗ್ಗೆ ಇನ್ಫಾರ್ಮೇಷನ್. ನಿಮ್ಗೇನಾದರೂ ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದನ್ನ ಮರಿಬೇಡಿ. Thank you very much.